ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರೀ ಇವತ್ತಿನ ವಿಡಿಯೋದ ನಾನೇನು ಶೇರ್ ಮಾಡ್ಕೊತೀನಿ ಅಂತಂದ್ರೆ, ನಂದು ಮದುವೆ ಫಿಕ್ಸ್ ಆಯ್ತು. ನಮ್ಮ ಮನೆ ನಮ್ಮ ಹೊಸ ಮನೆಗಿದ್ದಾಗ ನಮ್ಮ ಅಕ್ಕನ ಮದುವೆ ಆಯ್ತು. ಆಮೇಲೆ ನಂದು ಮದ್ವೆ. ಎಷ್ಟೊಂದು ಅಡೆ ತಡೆಗಳು ಬಂದವು ಅಂತ ಅಂದು ಅವನ್ನೆಲ್ಲ ಮೆಟ್ಟಿ ನಿಂತು ಆದ್ಮೇಲೆ ಬಂದದ್ದು ನಂದು ಮದುವೆ. ನನ್ನ ಮದುವೆ ಫಿಕ್ಸ್ ಆಯ್ತು. ಅಕ್ಕ ಭಾವ ನನ್ನ ಮದುವೆಯಲ್ಲಿ ಭಾಳ ಆಟ ಆಡಿದರು, ನನ್ನ ಜೀವನದಾಗ ಆಟ ಆಡಿದರು ಅಂತ ಹೇಳ್ಬೋದು. ಅವರು ಅಮ್ಮಂದು ಏನೂ ನಡೀತಿದ್ದಿಲ್ಲ, ಎಲ್ಲೂ ಏನೂ ನಡೀತಿದ್ದಿಲ್ಲ. ಹಾಗಾಗಿ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಅಂತರೂ ನನ್ನ ಮದುವೆಗೆ ಎಂಟ್ರಿನ ಕೊಟ್ಟಿಲ್ಲ ಅವರು. ಅವ್ರು ನಾನು ಯಾರೋ ಅವ್ರಿಗೆ ಸಂಬಂಧನೇ ಇಲ್ಲ ಅನ್ನೋ ಥರ ಅವರಿದ್ದರು. ನಮ್ಮಮ್ಮ ಎಷ್ಟು ಹೇಳ್ಕೊಂತು ಕೇಳ್ಕೊಂತು, ನನ್ನ ಯಾರಾದ್ರೂ ನೋಡೋಕೆ ಬಂದರೆ ಹೋಗಿ ಅವ್ರ ಮನ್ಯಾಗ ಕರಿಯಕ್ಕೆ ಹೋಗಿತ್ತು. ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಪ್ಪ ಇದ್ರೂ ನಮ್ಮ ಚಿಕ್ಕಮ್ಮ ಇಲ್ಲ ಅಂತ ಹೇಳಿ ಕಳಿಸ್ತಿದ್ಲು. ಅಕಸ್ಮಾತ್ ಅವನು ಹೊರಗೆ ಹೋಗಿದ್ರೂ ಕುತ್ಕೊಂಡು ಮಾತಾಡಿ ಮಾತಾಡಿ ಹಂಗೆ ಬರ್ತಿದ್ಲು. ನಮ್ಮ ಭಾವ ಅಕ್ಕ ನಮ್ಮಿದ್ರಿಗೆ ಒಂದು ಮಾತು, ಅವ್ರಿದ್ರಿಗೆ ಒಂದು ಮಾತು. ಅವ್ರ ಮನೆಗೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮನೆಗೆ ಹೋದ್ರೆ ಅವ್ರು ಎಷ್ಟು ಚಂದ ಮಾತಾಡಿ ಬರೋರು. ಆದ್ರೆ ನಮ್ಮ ಮನೆಗೆ ಬಂದಮೇಲೆ ಅವ್ರ ಬಗ್ಗೆ ಬರೀ ತೀಟೆ ಹೇಳೋದು, ಈ ಥರ ಮಾಡ್ತಿದ್ರು. ನೋಡಿರಿ, ನಮ್ಮ ಮನೆ ಹತ್ರ ಎಷ್ಟೊಂದು ಗಾಡಿ ಓಡಾಡ್ತಾವೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ, ನನಗೆ ಪ್ರೈವೇಟ್ ಜಾಗನೇ ಇಲ್ಲ ನಾನು ವಿಡಿಯೋ ಮಾಡೋಕ್ಕೆ ವಾಯ್ಸ್ ಕೊಡೋಕ್ಕೆ. ನಮ್ಮ ಚಿಕ್ಕಪ್ಪ ಅಂತೂ ನಮ್ಮನ್ನು ಊರಿಂದ ಆಚೆನೇ ಇಟ್ಟುಬಿಟ್ಟಿದ್ರು. ಅದೇ ರೀತಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನಮ್ಮ ಚಿಕ್ಕಮ್ಮನೂ ಅಷ್ಟೆ ಸ್ವಂತ ಅಕ್ಕ ಅನ್ನೋ ಪರಿಜ್ಞಾನ ಇಲ್ಲ, ನಮ್ಮ ಚಿಕ್ಕಪ್ಪನೂ ಅಷ್ಟೆ ಸ್ವಂತ ಅಣ್ಣ ಅಣ್ಣನ ಮಗಳು ಅನ್ನೋ ಪರಿಜ್ಞಾನ ಇಲ್ದೇ ನಮ್ಮನ್ನು ದೂರ ಇಟ್ಟರು. ನಮ್ಮ ನನ್ನ ಮದ್ವೆಗಂತೂ ಅವ್ರದ್ದು ಏನೂ ಇಲ್ಲ, ಎಳ್ಳು ಕಾಳಷ್ಟು ನನಗೆ ಅವ್ರದ್ದು ಯಾವ ಸಹಾಯ ಯಾವುದೇ ಒಂದಿದು ಆಗಲಿಲ್ಲ. ಅಕಸ್ಮಾತ್ ಅವರು ನನ್ನ ಮದುವೆಗೆ ಭಾಗವಹಿಸಿದ್ರೆ ಒಂದು ಚಿಕ್ಕ ಸಣ್ಣ ನೌಕರಿ ಇದ್ದವ್ರಿಗೆ ಆದ್ರೆ ಕೊಡಗಿಡ್ತಿದ್ರೆ ಏನೋ ಗೊತ್ತಿಲ್ಲ, ಅಕಸ್ಮಾತ್ ಸ್ವಲ್ಪ ಚೆನ್ನಾಗಿರೋ ಕಡೆ ಕೊಡ್ತಿದ್ರೆ ಏನೋ ಗೊತ್ತಿಲ್ಲ, ಏನೋ ಒಂದು ಆಗಿ ಹೋತು. ನಂದು ಮದುವೆ ಇಲ್ಲೇ ಆಗ್ಬೇಕು ಅನ್ನೋದು ಹಣೆ ಬರ್ದ ಬರ್ದದ್ನ ಯಾರೂ ತಪ್ಸೋಕ್ಕಾಗಲ್ಲ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನಂಗೆ ನನ್ನ ಮದುವೆ ಫಿಕ್ಸ್ ಆತು. ಇದ್ದೂರಲ್ಲೇ ನಂದು ಮದುವೆ ಆತು. ಆದ್ರೆ ಅವರು ಅಕ್ಕ ಭಾವ ಏನು ಮನಸ್ನಾಗ ಇಟ್ಕೊಂಡು ನನ್ಗೆ ಕೊಟ್ಟಿದ್ರೆ ಅದ್ರ ಉಲ್ಟಾ ಆಗಿ ಹೋತು. ಅವರು ನನ್ನ ಹೊಲಕ್ಕೆ ಕಳೆ ತೆಗಿಯಕ್ಕೆ ಕಳಿಸ್ಬೇಕು, ಆಮೇಲೆ ಸೊಕ್ಕು ಭಾಳ ಐತಿ ನನಗೆ, ಅದನ್ನೆಲ್ಲ ಅಡಗಿಸ್ಬೇಕು, ಹಾಗೆ ಹಿಂಗೆ ಅದೇನು ಅವ್ರಿಗೆ ಗೊತ್ತು, ನನಗಂತೂ ಗೊತ್ತಿಲ್ಲ. ನನ್ನಲ್ಲಿ ಏನು ಸೊಕ್ಕು ಕಂಡಾರ ಅವ್ರಿಗೆ ಗೊತ್ತು. ಆದ್ರೆ ನಾನು ನನ್ನ ಹತ್ರ ಸೊಕ್ಕಿಲ್ಲ ಅಂತಲೇ ಹೇಳ್ತೇನೆ. ಕೆಲವೊಬ್ಬರಿಗೆ ಹುಟ್ಟಿದಾಗಿಂದನ ಕೆಲವೊಂದು ಏನು ಹೇಳ್ತಾರೆ ಆ್ಯಟಿಟ್ಯೂಡ್ ಅಂತಾರಲ್ಲ, ಅವು ಹುಟ್ಟಿದಾಗಿಂದನ ಆ ಥರ ನಡವಳಿಕೆ ಬಂದುಬಿಟ್ಟಿರ್ತೈತೆ ಅವ್ರದ್ದು. ಅದಕ್ಕೆ ಅವರು ಸೊಕ್ಕು ಅಂತ ಹೆಸರಿಟ್ರೆ ನಾವೇನು ಮಾಡೋಕ್ಕಾಗಲ್ಲ.
ನನ್ನ ನನ್ನ ಜೊತೆಗೆ ಸದಾ ಯಾವಾಗಲೂ ದೇವರು ನನ್ನ ಜೊತೆಗಿದ್ದಾನೆ ಅಂತಲೇ ನಾನು ಹೇಳ್ತೇನೆ. ಯಾಕಂದ್ರೆ ನಮ್ಮ ಮನೆ ದೇವರು ಬಸವಣ್ಣ, ತಾಯಿ ಮನೆ ದೇವರು, ಗಂಡನ ಮನೆ ದೇವರು ಬಸವಣ್ಣ. ಹಾಗಾಗಿ ಅವನು ಅಲ್ಲಿ ನನ್ನ ಕೈ ಬಿಟ್ಟಿಲ್ಲ, ಇಲ್ಲಿ ಬಂದ ಮೇಲೂ ನನ್ನ ಹಿಂದೆ ಬಂದು ಇಲ್ಲೂ ನನ್ನ ಕೈ ಬಿಡಲಿಲ್ಲ ಅಂತ ನಾನು ಅನ್ಕೊಂತೀನಿ. ಅಂದ್ಕೊಳೋದೇನು ಕಣ್ಣಿಗೆ ಕಾಣಿಸ್ತತಿ. ಈ ರೀತಿ ನಂದು ಮದುವೆನ ಒಳಗಿಂದೊಳಗೆ ಮಸ್ಲತ್ತು ಮಾಡಿ ಸೊಕ್ಕು ಅಡಗಿಸ್ಬೇಕು ಆಕಿದು, ಈಕಿನ ಕಳೆತಿಗೆ ಕಳಿಸ್ಬೇಕು ಅಂತ ಹೇಳಿ ಅಕ್ಕ ಭಾವ ಇಬ್ಬರು ಸೇರಿಕೊಂಡು ನನ್ನ ಮೋಸದಿಂದ ನನಗೆ ಮದ್ವೆ ಮಾಡಿದರು. ಆದ್ರೆ ಅದು ಮುಂದಿಂದ ಬೇರೆಯೇ ಆಗಿತ್ತು, ಅದು ಉಲ್ಟಾ ಆಗಿ ಹೋತು. ನನ್ನಷ್ಟು ಅಡ್ಡಾಡ್ದವ್ರಿಲ್ಲ, ನನ್ನಷ್ಟು ಕಾರಲ್ಲಿ ಓಡಾಡ್ದವ್ರಿಲ್ಲ, ನನ್ನಷ್ಟು ಉಂಡೋರಿಲ್ಲ, ತಿಂದೋರಿಲ್ಲ, ನನ್ನಷ್ಟು ಬಟ್ಟೆ ಹಾಕ್ಕೊಂಡೋರಿಲ್ಲ, ಒಳ್ಳೊಳ್ಳೆ ಬಟ್ಟೆ, ನನ್ನಷ್ಟು ಒಡವೆಗಳನ್ನು ಹಾಕ್ಕೊಂಡೋರಿಲ್ಲ, ನನ್ನಷ್ಟು ದುಡ್ಡು ಖರ್ಚು ಮಾಡಿದವರಿಲ್ಲ. ಅದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನನ್ನ ಮ್ಯಾರೇಜ್ ಲೈಫ್ ಸ್ಟೋರಿ ಹೇಳೋವಾಗ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊತೀನಿ. ಈ ರೀತಿ ನಮ್ಮ ಅಕ್ಕ ಭಾವ ಮಸಲತ್ತು ಮಾಡಿ ಮದುವೆ ಮಾಡಿದರು. ಆಗೋದಿಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಹೋತು. ಅಕ್ಕಿ ನೋಡೋಕೆ ಬಂದವರು ಚೆನ್ನಾಗಿರ್ಬೇಕು, ನಾನು ನೋಡೋಕೆ ಬಂದವ್ರು ಹೆಂಗಿದ್ರೇನು, ಆಕಿ ಸಂಬಂಧ ಇಲ್ಲ ಅನ್ನಂಗೆ ಇರ್ತಿದ್ಲು. ಆಕಿ ಮದುವೆಯಾಗ ಆಕಿ ಏನೂ ಕೆಲಸ ಮಾಡೋಂಗಿಲ್ಲ, ಅದಕ್ಕೆ ಮದುಮಗಳು. ಆದ್ರೆ ನಾವು ಮದುಮಕ್ಕಳಲ್ಲ, ಮನೆ ಮದುವೆ ಮನೆ ಕೆಲಸ ಮಾಡೋರ್ ಥರ ನಾವು ಮದುಮಕ್ಕಳು. ನಮ್ಮ ಹಣೆ ಬರಹ ಹಿಂಗೆ, ನಮ್ಮ ಮದುವೆ ನಾವೇ ಕೆಲಸ ಮಾಡ್ಬೇಕು. ಅಕ್ಕಿ ನೋಡೋಕೆ ಬಂದರಾಗ ನಾವು ಕೆಲಸ ಮಾಡ್ಬೇಕು, ನಮ್ಮನ್ನು ನೋಡೋಕೆ ಬಂದಾಗೂ ನಾವೇ ಕೆಲಸ ಮಾಡ್ಬೇಕು. ಬರೀ ಸ್ವಾರ್ಥ, ಬರೀ ಸ್ವಾರ್ಥ, ಎಲ್ಲಿ ನೋಡಿದ್ರು ಎದುರಾಗ ನೋಡಿದ್ರು ಆಕಿ ಸ್ವಾರ್ಥ ಬುದ್ಧಿಯಿಂದ ಇವತ್ತು ಆಕಿ ಏನೂ ಇಲ್ದಂಗೆ ಎಲ್ಲ ಕಳ್ಕೊಂಡು ಕುಂತಾಳ. ಅದನ್ನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಾನು ಹೇಳ್ತೀನಿ. ಈ ರೀತಿ ನಮ್ಮ ಅನ್ನ ಭಾವ ಅಕ್ಕ ಮನೆಯಲ್ಲಿ ಈ ರೀತಿ ಮಾಡಿದರು. ಅಮ್ಮಂದೆಲ್ಲೂ ಏನೂ ನಡೀಲಿಲ್ಲ, ಭಾವನ ಕೈಯಾಗೂ ನಡೀಲಿಲ್ಲ, ಅಕ್ಕನ ಕೈಯಾಗೂ ನಡೀಲಿಲ್ಲ, ತಂಗಿ ತಂಗಿ ಗಂಡನ ಕೈಯಾಗೂ ನಡೀಲಿಲ್ಲ. ಹಾಗಾಗಿ ಆಕಿ ಕೈ ಸೋತು ಬಿಟ್ಟು ಕುಂತ್ಲು ಅಂತ ಹೇಳ್ಬೋದು. ಹಾಗಾಗಿ ನಂದು ಮದುವೆ ಮುಗಿದೇ ಹೋಯಿತು. ನನ್ನ ಮದುವೆ ಭಾಳ ಚೆನ್ನಾಗಾತು. ನನ್ನ ಮದುವೆಯಾಗ ಫೋಟೋ ವಿಡಿಯೋ ಪ್ರತಿಯೊಂದು ಅದು. ಆದ್ರೆ ಅಕ್ಕಿ ಮದುವೆಯಾಗ ಒಂದು ಫೋಟೋನೂ ನೆಟ್ಟಗೆ ತೆಗೆದಿಲ್ಲ. ಆ ಫೋಟೋ ಹೆಂಗೆ ತೆಗ್ದಾರಂದ್ರೆ ಬರೀ ಬೆನ್ನು ತಲೆ ಬೆನ್ನು ತಲೆ ಎಲ್ಲರೂ ಬಂದರು. ಮದುಮಕ್ಕಳು ಅಂದ್ರೆ ಇವರಿಬ್ಬರು ಗಂಡ ಹೆಂಡತಿ ಫೋಟೋನೇ ಇಲ್ಲ, ಅಕ್ಕ ಬಾವಂದು ಆ ಥರ ಫೋಟೋ ಆಗಿತ್ತು ನೋಡಿರಿ. ಎಷ್ಟೋ ವಿಷಯಗಳನ್ನು ನಾನು ಎಷ್ಟೋ ಸಹಾಯ ಮಾಡಿದ್ದೆ, ಎಷ್ಟೋ ನಡೆಸ್ಕೊಟ್ಟಿದ್ದೆ, ಆದರೆ ಯಾವುದೂ ನಡೀಲಿಲ್ಲ. ಇಷ್ಟ ನನ್ನ ಮದುವೆ ಫಿಕ್ಸ್ ಆಯ್ತು. ನನ್ನ ಮದುವೆ ಮುಂದೇನೇನು ಆತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ.